ದೇವನಾಂಪ್ರಿಯ ಎಂದು ಅಶೋಕನನ್ನ ವರ್ಣಿಸಿರುವ ಕರ್ನಾಟಕದ ಶಿಲಾಶಾಸನ ಯಾವುದು? ಮಸ್ಕಿ, ಪಾಲಿಗೊಂಡ, ಗವಿಮಠ, ಬಾದಾಮಿ. ಇವು ನಾಲ್ಕರಲ್ಲಿ ಅಶೋಕ ಚಕ್ರವರ್ತಿಯನ್ನ ದೇವನಾಂಪ್ರಿಯ ಅಂತ ವರ್ಣಿಸಿರತಕ್ಕಂಥ ಕರ್ನಾಟಕದ ಶಿಲಾಶಾಸನ ಯಾವುದು ಅಂತ ಪ್ರಶ್ನೆ. ಸೊ ಬಹಳಷ್ಟು ಸಲ ಎಕ್ಸಾಮ್ಸಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ಇದು. ಆಪ್ಷನ್ ಒಂದು ಮಸ್ಕಿ. ದೇವನಾಂಪ್ರಿಯ ಎಂದು ಮಸ್ಕಿ ಶಾಸನದಲ್ಲಿ ಅಶೋಕ ಚಕ್ರವರ್ತಿಯನ್ನ ವರ್ಣಿಸಲಾಗಿದೆ. ಮೌರ್ಯ ಸಾಮ್ರಾಜ್ಯದ ಮೂರನೇ ದೊರೆ ಅಶೋಕ ಚಕ್ರವರ್ತಿ, ಅತ್ಯಂತ ಸಮರ್ಥವಾದಂತಹ ರಾಜ. ಪ್ರಸ್ತುತ ಬಿಹಾರದಲ್ಲಿರುವ ಪಾಟಲಿಪುತ್ರದ ಬಿಹಾರ ರಾಜ್ಯದಲ್ಲಿರ್ತಕ್ಕಂಥ ಪಾಟಲಿಪುತ್ರ ಏನಾಗಿತ್ತು, ಅದು ಅಶೋಕ ಚಕ್ರವರ್ತಿಯ ಆಗಿನ ರಾಜಧಾನಿಯಾಗಿತ್ತು. ಇದು ಕೂಡ ನಿಮಗೆ ಗೊತ್ತಿರಲಿ. ಈಗಿನ ಬಿಹಾರ ರಾಜ್ಯದಲ್ಲಿರ್ತಕ್ಕಂತಹ ಪಾಟಲಿಪುತ್ರ ಈ ಒಂದು ಸ್ಥಳ ಏನಿದೆ ಇದು ಅಶೋಕ ಚಕ್ರವರ್ತಿಯ ರಾಜಧಾನಿಯಾಗಿತ್ತು ಆ ಸಂದರ್ಭದಲ್ಲಿ. ಅಂಬಿಕಾತನಯ ದತ್ತ ಇದು ಯಾರ ಕಾವ್ಯನಾಮ? ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್, ಯಶವಂತ ಚಿತ್ತಾಲ, ಚಂದ್ರಶೇಖರ್ ಕಂಬಾರ್, ದಾರಾ ಬೇಂದ್ರೆ. ಸೊ ಇಷ್ಟು ಆಯ್ಕೆಗಳಿದೆ. ಅಂಬಿಕಾತನಯ ದತ್ತ ನಿಮಗೆಲ್ಲ ಗೊತ್ತಿರುತ್ತೆ ಇವಾಗ. ಆಪ್ಷನ್ ನಾಲ್ಕು ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆಯವರನ್ನ ಅಂಬಿಕಾತನಯ ದತ್ತ ಎಂಬ ಕಾವ್ಯನಾಮದಿಂದ ನಾವೆಲ್ಲ ಗುರುತಿಸ್ತೀವಿ. ಸೊ ಜ್ಞಾನಪೀಠ ಪುರಸ್ಕೃತರಲ್ಲಿ ಇವರು ಕೂಡ ಒಬ್ಬರು. ಕರ್ನಾಟಕದ ಕುಲತಿಲಕ ಮತ್ತು ವರಕವಿ ಅಂತಲೂ ಕೂಡ ಇವ್ರನ್ನ ಕರೀತಾರೆ. ವರಕವಿ, ಕರ್ನಾಟಕದ ಕುಲತಿಲಕ ಅಂತ ಕೂಡ ಇವ್ರನ್ನ ಕರೀತಾರೆ. ಜ್ಞಾನಪೀಠ ಪುರಸ್ಕಾರಗಳ ಬಗ್ಗೆ ನನ್ನ ಟಾಪ್ ಟೆನ್ ವಿಡಿಯೋಗಳ ಮೊದಲನೇ ಎಪಿಸೋಡನ್ನು ನೀವು ನೋಡಿ. ಅದರಲ್ಲಿ ನಮಗೆ ಬಂದಿರತಕ್ಕಂಥ ಎಂಟು ಜ್ಞಾನಪೀಠ ಪುರಸ್ಕಾರಗಳನ್ನು ಚಿತ್ರ ಸಹಿತವಾಗಿ ನಾನು ವಿವರಿಸಿದ್ದೇನೆ. ಕನ್ನಡ ಶಬ್ದಕೋಶವನ್ನು ರಚಿಸಿದಂಥ ವಿದೇಶಿ ವಿದ್ವಾಂಸ ಯಾರು? Kittel, Max Muller, Macaulay, Rice. So ನಾಲ್ಕು ಆಪ್ಷನ್ಗಳಿದೆ. ಕನ್ನಡ ಶಬ್ದಕೋಶವನ್ನು ರಚನೆ ಮಾಡಿದಂತಹ ವಿದ್ವಾಂಸ ಯಾರು? ಸೊ ಈ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಆಪ್ಷನ್ ಒಂದು ಕೀಟಲ್. ತುಂಬ ಜನಕ್ಕೆ ಇದು ಗೊತ್ತಿರ್ತದೆ. ಇನ್ನು ಈ ಆಪ್ಷನ್ ನಾಲ್ಕು ಇದೆಯಲ್ಲ, ರೈಸ್, ರೈಸ್ ಅಂತ ಅವರ ಫುಲ್ ನೇಮ್ ಇದೆಯಲ್ಲ, ಅದು ಬೆಂಜಮಿನ್ ಲೇವಿಸ್ ರೈಸ್ ಅಂತ, ಬಿ ಎಲ್ ರೈಸ್ ಅಂತ ಅವ್ರನ್ನ ಕರೀತಾರೆ. ಇವರೇನು ಮಾಡಿದ್ದಾರೆ ಅಂದರೆ ಎಲಿಗ್ರಾಫಿಯಾ ಕರ್ನಾಟಕ ಅನ್ನೋ ಒಂದು ಇದನ್ನು ಬರೆದಿದ್ದಾರೆ. ಸೊ ಅದು ಕೂಡ ಇಂಪಾರ್ಟೆಂಟು. ಎಲಿಗ್ರಾಫಿಯಾ ಕರ್ನಾಟಕ ಅನ್ನೋ ಒಂದು ಗ್ರಂಥವನ್ನು ಇವರು ಕೂಡ ಬರೆದಿದ್ದಾರೆ. ಹನ್ನೆರಡು ಸಂಪುಟಗಳನ್ನು ಇದು ಹೊಂದಿರ್ತದೆ. ಸೊ ರೈಸ್ ಅನ್ನೋ ಒಂದು ಹೆಸರನ್ನು ನೀವು ನೆನಪಿಟ್ಕೊಳ್ಳಿ, ಬೆಂಜಮಿನ್ ಲೇವಿಸ್ ರೈಸ್ ಇವರ ಫುಲ್ ನೇಮ್. ಈ ಕೆಳಗಿನ ಯಾವ ಕೃತಿಯನ್ನು ಶಿವರಾಮ್ ಕಾರಂತ್ ಅವರು ಬರೆದಿಲ್ಲ? ಮೂಕಜ್ಜಿಯ ಕನಸುಗಳು, ಅಳಿದ ಮೇಲೆ, ಮರಳಿ ಮಣ್ಣಿಗೆ, ತರಬನ ಕತೆ. ಸೊ ಇಷ್ಟು ಆಪ್ಷನ್ಗಳಿವೆ. ಶಿವರಾಮ್ ಕಾರಂತ್ ಅವರು ನಮ್ಮ ಜ್ಞಾನಪೀಠ ಪುರಸ್ಕೃತರಲ್ಲಿ ಒಬ್ಬರು, ಅಂದರೆ ಕನ್ನಡಕ್ಕೆ ಜ್ಞಾನಪೀಠವನ್ನು ತಂದುಕೊಟ್ಟಂಥ ಎಂಟು ಗಣ್ಯರಲ್ಲಿ ಇವರು ಕೂಡ ಒಬ್ಬರು. ಅವರು ಬರೆದಿರತಕ್ಕಂಥ ಕೃತಿ ಇವು ನಾಲ್ಕರಲ್ಲಿ ಒಂದು ಬೇರೆಯವರದಾಗಿರ್ತದೆ. ಅವರು ಬರೆದಂಥ ಮೂರು ಕೃತಿಗಳನ್ನು ನೀವಿಲ್ಲಿ ಗುರುತಿಸಬೇಕು.
ಸೊ ಈ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಆಪ್ಷನ್ ನಾಲ್ಕು ತರಬನ ಕತೆ. ಯಾಕೆಂದರೆ ತರಬನ ಕಥೆಯನ್ನು ಬರೆದಂಥವರು ಪೂರ್ಣಚಂದ್ರ ತೇಜಸ್ವಿ. ಮೂಕಜ್ಜಿಯ ಕನಸುಗಳು, ಅಳಿದ ಮೇಲೆ ಮರಳಿ ಮಣಿಗಿವೆಲ್ಲ ಶಿವರಾಮ್ ಕಾರಂತ್ ಅವರ ಕೃತಿಗಳು. ಶಿವರಾಮ್ ಕಾರಂತ್ ಅವರನ್ನ ನಡೆದಾಡುವ ವಿಶ್ವಕೋಶ ಅಂತ ಕರೀತಾರೆ. ತುಂಬ ಸಲ ಪಿ ಸಿ ಪರೀಕ್ಷೆಗಳಲ್ಲಿ ಈ ಪ್ರಶ್ನೆಯನ್ನು ಕೇಳಲಾಗಿದೆ, ನಡೆದಾಡುವ ವಿಶ್ವಕೋಶ ಎಂದು ಯಾರನ್ನು ಕರೆಯಲಾಗುತ್ತದೆ? ಇನ್ನು ಮೂಕಜ್ಜಿಯ ಕನಸುಗಳು ಕೃತಿಗೆ ಶಿವರಾಮ್ ಕಾರಂತ್ ಅವರಿಗೆ ನಮಗೆ ಜ್ಞಾನಪೀಠ ಪುರಸ್ಕಾರ ಕೂಡ ಸಿಕ್ಕಿದೆ. ಅಂದರೆ ಕನ್ನಡ ಭಾಷೆಗೆ ಮೂರನೇ ಜ್ಞಾನಪೀಠವನ್ನು ತಂದುಕೊಟ್ಟಂಥ ಹಿರಿಮೆ ಶಿವರಾಮ್ ಕಾರಂತ್ ಅವರಿಗೆ ತಲುಪುತ್ತೆ. ಆ ಒಂದು ಕೃತಿ ಬಂದ್ಬಿಟ್ಟು ಮೂಕಜ್ಜಿಯ ಕನಸುಗಳು, ಇದನ್ನು ಕೂಡ ಪರೀಕ್ಷೆಯಲ್ಲಿ ಕೇಳುವಂಥ ಸಾಧ್ಯತೆಗಳು ಹೆಚ್ಚಿರುತ್ತೆ. ಇನ್ನು ತರಬನ ಕಥೆ ಅಂತಿದೆಯಲ್ಲ, ಇದು ಪೂರ್ಣಚಂದ್ರ ತೇಜಸ್ವಿಯವರು ಬರೆದಂಥ ಒಂದು ಕೃತಿ. ಇವು ಮೂರು ವಿಷಯಗಳು ನಿಮಗೆ ಗೊತ್ತಿರಲಿ. ಭಾರತ ಮತ್ತು ಶ್ರೀಲಂಕಾ ದೇಶವನ್ನು ಬೇರ್ಪಡಿಸ್ತಕ್ಕಂಥ ಜಲಸಂಧಿ ಯಾವುದು? ಸುಯೆಜ್, ಇಂದಿರಾ, ಪಾಕ್, ಅಟ್ಲಾಂಟಿಕಾ. ಇವು ನಾಲ್ಕರಲ್ಲಿ ಯಾವ ಜಲಸಂಧಿ ಭಾರತ ಮತ್ತು ಶ್ರೀಲಂಕಾವನ್ನು ಬೇರ್ಪಡಿಸುತ್ತೆ? ಸೊ ಈ ಒಂದು ಪ್ರಶ್ನೆಗೆ ಸರಿಯಾದಂಥ ಉತ್ತರ ಪಾಕ್ ಜಲಸಂಧಿ. ಭಾರತ ಮತ್ತು ಶ್ರೀಲಂಕಾ ದೇಶವನ್ನು ಬೇರ್ಪಡಿಸ್ತಕ್ಕಂಥ ಜಲಸಂಧಿ ಯಾವುದಪ್ಪ ಅಂದರೆ ಪಾಕ್ ಜಲಸಂಧಿ. ಅದೇ ರೀತಿ ಭಾರತ ಮತ್ತು ಚೀನಾವನ್ನು ಮೇ ಬೇರ್ಪಡಿಸ್ತಕ್ಕಂಥ ಜಲಸಂಧಿ ಯಾವುದಪ್ಪ ಅಂದರೆ ಮ್ಯಾಕ್ ಮೋಹನ್ ಜಲಸಂಧಿ. ಇದ್ರ ಬಗ್ಗೆ ತುಂಬ ಸಲ ಪರೀಕ್ಷೆಗಳಲ್ಲಿ ಪ್ರಶ್ನೆಗಳನ್ನು ಕೇಳಲಾಗಿದೆ. ಇನ್ನು ಸುಯೇಜ್ ಕಾಲುವೆ ಆಪ್ಷನ್ ಒಂದಿದೆಯಲ್ಲ, ಈ ಸುಯೇಜ್ ಕಾಲುವೆ ಅನ್ನೋದು ಈಜಿಪ್ಟ್ನಲ್ಲಿ ಕಂಡುಬರ್ತದೆ. ಈ ಸುಯೇಜ್ ಕಾಲುವೆ ಮೆಡಿಟೇರಿಯನ್ ಸಮುದ್ರ ಮತ್ತು ಕೆಂಪು ಸಮುದ್ರವನ್ನು ಸಂಪರ್ಕಿಸುತ್ತೆ. ಇದ್ರ ಬಗ್ಗೆನೂ ಕೂಡ ಎಕ್ಸಾಮಲ್ಲಿ ಪ್ರಶ್ನೆಗಳನ್ನು ಕೇಳಲಾಗಿದೆ. ಸುಯೇಜ್ ಸಮುದ್ರ, ಮೆಡಿಟೇರಿಯನ್ ಸಮುದ್ರ ಮತ್ತು ಈ ಸುಯೇಜ್ ಅನ್ನೋದೊಂದು ಕಾಲುವೆ, ಈ ಕಾಲುವೆ ಏನು ಮಾಡುತ್ತೆ, ಮೆಡಿಟೇರಿಯನ್ ಸಮುದ್ರ ಮತ್ತು ಕೆಂಪು ಸಮುದ್ರವನ್ನು ಸಂಪರ್ಕಿಸುತ್ತೆ. ಈ ಪ್ರಶ್ನೆಯನ್ನು ಎಕ್ಸಾಮಲ್ಲಿ ಕೇಳಲಾಗಿದೆ. ಇನ್ನು ಇದು ಸುಯೇಜ್ ಸಮ ಕಾಲುವೆ ಏನಿದೆ ಇದು ಈಜಿಪ್ಟಲ್ಲಿ ಕಂಡು ಬರ್ತಕ್ಕಂಥದ್ದು. ಇನ್ನು ಇಂದಿರಾ ಕಾಲುವೆ, ಇಂದಿರಾ ಪಾಯಿಂಟ್ ಅಂತ ನಾವು ಕರಿತೀವಿ, ದಕ್ಷಿಣ ಭಾರತದ ಅತ್ಯಂತ ತುತ್ತ ತುದಿ ಇದು. ಇದ್ರ ಬಗ್ಗೆ ಕೂಡ ಪ್ರಶ್ನೆನ ಕೇಳಲಾಗಿದೆ. ದಕ್ಷಿಣ ಭಾರತದ ಅತ್ಯಂತ ತುತ್ತ ತುದಿ ಯಾವುದು ಅಂತ ಪ್ರಶ್ನೆನ ಕೇಳಲಾಗಿದೆ. ಇನ್ನು ಭಾರತ ಶ್ರೀಲಂಕಾ, ಭಾರತ ಪಾಕಿಸ್ತಾನ, ಭಾರತ ಚೀನಾದ ಗಡಿರೇಖೆಗಳ ಬಗ್ಗೆ ನಿಮಗೆ ಆವಾಗವಾಗ ಪ್ರಶ್ನೆಗಳನ್ನು ಕೇಳಲಾಗ್ತಾ ಇರುತ್ತೆ. ಹಾಲಿನ ಸಾಂದ್ರತೆಯನ್ನು ಅಳೆಯುವ ಮಾಪಕ, ಸೊ ಇದು ನಿಮಗೆ ಗೊತ್ತಿರುತ್ತೆ, ಸಾಮಾನ್ಯವಾಗಿ ಕೇಳಿರ್ತೀರ. ಮ್ಯಾನ ಮ್ಯಾನೋಮೀಟರ್, ಲ್ಯಾಕ್ಟೋಮೀಟರ್, ಹೈಡ್ರೋಮೀಟರ್, ಆಲ್ಟಿಮೀಟರ್. ಹಾಲಿನ ಸಾಂದ್ರತೆಯನ್ನು ಅಳಿತಕ್ಕಂಥ ಮಾಪನ ಆಪ್ಷನ್ ಎರಡು ಲ್ಯಾಕ್ಟೋಮೀಟರ್. ಇನ್ನು ಆಲ್ಟಿಮೀಟರ್ನಿಂದ ಎತ್ತರವನ್ನು ಅಳಿತೀವಿ. ಆಲ್ಟಿಮೀಟರ್ ಆಪ್ಷನ್ ನಾಲ್ಕು ಇದೆಯಲ್ಲ, ಇದರಿಂದ ಎತ್ತರವನ್ನು ಅಳೆಯಲಾಗ್ತದೆ. ಇನ್ನು ಮ್ಯಾನೋಮೀಟರ್ ಮೂಲಕ ಒತ್ತಡ ಮತ್ತು ನಿರ್ವಾತವನ್ನು ಅಳೆಯಲಾಗ್ತದೆ. ಒತ್ತಡ ಮತ್ತು ನಿರ್ವಾತವನ್ನು ಅಳೆಯಲಾಗ್ತದೆ. ಇನ್ನು ಹೈಡ್ರೋಮೀಟರ್ ಮೂಲಕ ದ್ರವಗಳ ಸಂಕ್ಷೇಪ ಸಾಂದ್ರತೆಯನ್ನು ಅಳೆಯಲಾಗ್ತದೆ. ಅಲಿಖಿತ ಸಂವಿಧಾನಕ್ಕೆ ಉತ್ತಮ ಉದಾಹರಣೆ ಯಾವುದು? ಇಂಗ್ಲೆಂಡ್, ಅಮೆರಿಕ, ಜರ್ಮನಿ, ಜಪಾನ್. ಇವು ನಾಲ್ಕರಲ್ಲಿ ಅಲಿಖಿತ ಸಂವಿಧಾನಕ್ಕೆ ಉತ್ತಮವಾದಂಥ ಉದಾಹರಣೆ ಆಪ್ಷನ್ ಒಂದು England. America, Japan, Germany, Bharat ಸಂವಿಧಾನಗಳು ಲಿಖಿತ ಸಂವಿಧಾನಗಳಾಗಿವೆ. ಇಂಗ್ಲೆಂಡು ಅಲಿಖಿತ ಸಂವಿಧಾನವನ್ನು ಹೊಂದಿರ್ತದೆ.
ಕೇಂದ್ರ ಸರ್ಕಾರದ ಈಗಿನ ಹಣಕಾಸು ಮಂತ್ರಿ ಯಾರು? ನೋಡಿ, ಈ ಪ್ರಚಲಿತ ವಿದ್ಯಮಾನಗಳ ಪ್ರಶ್ನೆ ಇದೆಯಲ್ಲ, ಎಕ್ಸಾಮ್ ನಡೆದಿರೋದು ಎರಡು ಸಾವಿರದ ಹದಿನಾರರಲ್ಲಿ, ಎರಡು ಸಾವಿರದ ಹದಿನಾರರ ಫೆಬ್ರವರಿಯಲ್ಲಿ ನಡೆದಿರೋದ್ರಿಂದ ಎರಡು ಸಾವಿರದ ಹದಿನೈದು ಮತ್ತು ಹದಿನಾರರ ಪ್ರಶ್ನೆಗಳನ್ನು ಈ ಪ್ರಶ್ನೆ ಪತ್ರಿಕೆ ಅಂದರೆ ಅಂದಿನ ಪ್ರಚಲಿತ ವಿದ್ಯಮಾನಗಳನ್ನು ಒಳಗೊಂಡಿರ್ತದೆ. ಹಾಗಾಗಿ ಆ ಒಂದು ಮಾಹಿತಿ ಜೊತೆಗೆ ಅಪ್ಡೇಟನ್ನು ಕೂಡ ನೀವು ತಿಳ್ಕೊಬೇಕಾಗತ್ತೆ. ಸೊ ಪರೀಕ್ಷೆ ನಡೆದಂಥ ಸಂದರ್ಭದಲ್ಲಿ ಕೇಂದ್ರದ ಹಣಕಾಸು ಸಚಿವರಾಗಿದ್ದಂಥವರು ಅರುಣ್ ಜೇಟ್ಲಿಯವರು. ಓಕೆ, ಆವಾಗ, ಈಗ ಅವರಿಲ್ಲ, ದಿವಂಗತರಾಗಿದ್ದಾರೆ. ಅರುಣ್ ಜೇಟ್ಲಿ ಅವರು ಆಗ ಹಣಕಾಸು ಮಂತ್ರಿಗಳಾಗಿದ್ದರು ಪರೀಕ್ಷೆ ನಡೆದಂಥ ಸಂದರ್ಭದಲ್ಲಿ. ಈವಾಗ ನಿರ್ಮಲಾ ಸೀತಾರಾಮನ್ ಅವರು ಪ್ರಸ್ತುತ ಭಾರತದ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್. ಸೊ ಇದ್ರ ಬಗ್ಗೆ ಪ್ರಶ್ನೆಗಳನ್ನು ಕೇಳುವ ಸಾಧ್ಯತೆಗಳಿದೆ. ಡಿಫೆನ್ಸ್ ಮಿನಿಸ್ಟ್ರಿ, ಫೈನಾನ್ಸ್ ಮಿನಿಸ್ಟ್ರಿ ಬಗ್ಗೆ ಪ್ರಶ್ನೆಗಳನ್ನು ಕೇಳುವ ಸಾಧ್ಯತೆಗಳು ಯಾವಾಗಲೂ ಹೆಚ್ಚಿರುತ್ತೆ. ಮುಖ್ಯ ಚುನಾವಣಾ ಅಧಿಕಾರಿಯನ್ನ ಯಾರು ನೇಮಕ ಮಾಡುತ್ತಾರೆ? ಭಾರತದ ಮುಖ್ಯ ನ್ಯಾಯ ನ್ಯಾಯಮೂರ್ತಿಗಳು, ರಾಷ್ಟ್ರಪತಿಗಳು, ಪ್ರಧಾನಮಂತ್ರಿಗಳು, ರಾಜ್ಯಪಾಲರು. ಸೊ ಈ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಆಪ್ಷನ್ ಎರಡು, ರಾಷ್ಟ್ರಪತಿಗಳು ಮುಖ್ಯ ಚುನಾವಣಾ ಅಧಿಕಾರಿಯನ್ನ ನೇಮಕ ಮಾಡ್ತಾರೆ. ಸಂವಿಧಾನದಲ್ಲಿರ್ತಕ್ಕಂಥ ಮುನ್ನೂರ ಇಪ್ಪತ್ತ ನಾಲ್ಕನೇ ವಿಧಿಯ ಅನ್ವಯ ಭಾರತದ ರಾಷ್ಟ್ರಪತಿಗಳು ಮುಖ್ಯ ಚುನಾವಣಾ ಅಧಿಕಾರಿಯನ್ನ ನೇಮಕ ಮಾಡತಕ್ಕಂಥ ಹಕ್ಕನ್ನು ಹೊಂದಿರ್ತಾರೆ. ರಾಷ್ಟ್ರಪತಿಗಳು ಪ್ರಮಾಣ ವಚನವನ್ನು ಕೂಡ ಇವರಿಗೆ ಬೋಧಿಸ್ತಾರೆ. ಮುಖ್ಯ ಚುನಾವಣಾ ಆಯುಕ್ತರು ರಾಜೀನಾಮೆಯನ್ನು ಕೊಡಬೇಕು ಅಂದ್ರೂ ಕೂಡ ರಾಷ್ಟ್ರಪತಿಗಳಿಗೆ ವಾಪಸ್ಸು ಕೊಡಬೇಕಾಗತ್ತೆ. ರಿವರ್ಸ್ ಪ್ರಶ್ನೆಯನ್ನು ಕೂಡ ನಿಮಗೆ ಕೇಳ್ಬೋದು. ಮುಖ್ಯ ಚುನಾವಣಾ ಅಧಿಕಾರಿಯು ತಮ್ಮ ರಾಜೀನಾಮೆ ಪತ್ರವನ್ನು ಕೆಳಗಿನ ಯಾರಿಗೆ ನೀಡಬಹುದು ಅನ್ನೋ ಪ್ರಶ್ನೆಯನ್ನು ಕೂಡ ಅವರು ಕೇಳಬಹುದು. ಓಕೆ, ಮುಖ್ಯ ಚುನಾವಣಾ ಅಧಿಕಾರಿ ಏನಿರ್ತಾರೆ ಅವರ ಅಧಿಕಾರಾವಧಿ ಆರು ವರ್ಷಗಳಿರ್ತವೆ ಮತ್ತು ಅರವತ್ತೈದು ವರ್ಷ ಮ್ಯಾಕ್ಸಿಮಮ್, ಅಲ್ಲಿವರೆಗೂ ಅವರು ಅಧಿಕಾರದಲ್ಲಿ ಇರಬಹುದು. ಶ್ವೇತಕ್ರಾಂತಿಯ ಪಿತಾಮಹ ಎಂದು ಯಾರನ್ನು ಕರೆಯಲಾಗುತ್ತದೆ? ಸೊ ಆಪ್ಷನ್ಗಳನ್ನು ನೀವು ನೋಡ್ಕೋಬೋದು. ಶ್ವೇತಕ್ರಾಂತಿಯ ಸರಿಯಾದಂಥ ಉತ್ತರ ಆಪ್ಷನ್ ನಾಲ್ಕು, ವರ್ಗೀಸ್ ಕುರಿಯನ್ ಅವರನ್ನ ಶ್ವೇತಕ್ರಾಂತಿಯ ಪಿತಾಮಹ ಅಂತ ಕರೀತಾರೆ. ಇನ್ನು ನರ್ಮನ್ ಬೋರ್ಲಾಂಗ್ ಅವರನ್ನ ಹಸಿರು ಕ್ರಾಂತಿಯ ಪಿತಾಮಹ ಅಂತ ಕರೀತಾರೆ. ಎಂ ಎಸ್ ಸ್ವಾಮಿನಾಥನ್ ಅವರನ್ನ ಭಾರತದ ಹಸಿರು ಕ್ರಾಂತಿಯ ಪಿತಾಮಹ ಅಂತ ಕರೀತಾರೆ. ಎರಡಕ್ಕೂ ವ್ಯತ್ಯಾಸ ಏನಪ್ಪಾ ಅಂದ್ರೆ, ಹಸಿರು ಕ್ರಾಂತಿಯ ಪಿತಾಮಹ ಅಂತ ಜನರಲ್ ಆಗಿ ಕೇಳಿದ್ರೆ ಅದನ್ನ ನರ್ಮನ್ ಬೋರ್ಲಾಂಗ್ ಅಂತ ನೀವು ಮೆನ್ಷನ್ ಮಾಡಬೇಕಾಗತ್ತೆ. ಅಲ್ಲಿ ಭಾರತ ಅಂತ ಏನಾದ್ರು ಮೆನ್ಷನ್ ಮಾಡಿದ್ರೆ ಕ್ವಶನ್ ಅಲ್ಲಿ ಭಾರತದ ಹಸಿರು ಕ್ರಾಂತಿಯ ಪಿತಾಮಹ ಅಂತ ಬಂದ್ರೆ ಎಂ ಎಸ್ ಸ್ವಾಮಿನಾಥನ್ ಅವರನ್ನ ಆಯ್ಕೆಯನ್ನು ನೀವು ಮಾಡ್ಕೋಬೇಕಾಗತ್ತೆ. ಇನ್ನು ಶ್ವೇತಕ್ರಾಂತಿಯ ಪಿತಾಮಹ ವರ್ಗೀಸ್ ಕುರಿಯನ್.